ಹೊಸನಗರದ ಕೊಡಚಾದ್ರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಜಿಲ್ಲಾ ಕುಟುಂಬ ಕಲ್ಯಾಣ ಇಲಾಖೆ, ಎನ್ಟಿಸಿಪಿ ಹಾಗೂ ಸಾರ್ವಜನಿಕ ಆಸ್ಪತ್ರೆ ಸಹಯೋಗದೊಂದಿಗೆ ಮಾರಕ ತಂಬಾಕು ಉತ್ಪನ್ನಗಳ ಮುಕ್ತಗೊಳಿಸುವ ಪ್ರತಿಜ್ಞೆಯ ಕಾರ್ಯಾಗಾರ ಕಾಲೇಜಿನ ಪ್ರಾಂಶುಪಾಲರಾದ ಕೆ ಉಮೇಶ್ ಅಧ್ಯಕ್ಷತೆಯಲ್ಲಿ ಇಂದು ನಡೆಯಿತು. ಎನ್ಟಿಸಿಪಿ ಜಿಲ್ಲಾ ಸಲಹೆಗಾರ ಹೇಮಂತರಾಜ ಅರಸ್ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿ, ದೇಶಾದ್ಯಂತ ಪ್ರತಿದಿನ ನೂರಾರು ಜನರನ್ನು ಆಪೋಶನ ತೆಗೆದುಕೊಳ್ಳುತ್ತಿರುವ ಮಹಾಮಾರಿ ಕ್ಯಾನ್ಸರ್ ಹುಟ್ಟು ಹಾಕುವ ತಂಬಾಕು ಉತ್ಪನ್ನಗಳನ್ನು ನಿಷೇಧಿಸುವ ಮೂಲಕ ಅದರಿಂದ ಉಂಟಾಗುವ ದುಷ್ಪರಿಣಾಮಗಳ ಬಗ್ಗೆ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಸಾರ್ವಜನಿಕರ ಗಮನ ಸೆಳೆಯಬೇಕು ಎಂದು ಹೇಳಿದರಲ್ಲದೆ, ತಂಬಾಕು ಉತ್ಪನ್ನಗಳನ್ನು ನಿಷೇಧಿಸುವ ಬಗ್ಗೆ ಪ್ರತಿಜ್ಞೆ ಕೈಗೊಳ್ಳಬೇಕೆಂದು ಕರೆ ನೀಡಿದರು.
ಹಾಗೆ ನೀವು ನಿಮ್ಮ ಜೊತೆಯಲ್ಲಿರುವಂಥ ಸ್ನೇಹಿತರು, ನಿಮ್ಮ ಕುಟುಂಬದಲ್ಲಿರುವಂಥ ವಯಸ್ಸಲ್ಲಿ ನಿಮಗಿಂತ ದೊಡ್ಡವರಾದ ಅಣ್ಣ ಅಕ್ಕ ಇರ್ಬೋದು ಅಥವಾ ನಿಮ್ಮ ತಂದೆ ತಾಯಿ ಇರ್ಬೋದು, ಯಾರೆಲ್ಲ ಇದ್ದಾರೆ ಮನೆಯಲ್ಲಿ ತಂಬಾಕನ್ನ ತಿನ್ನುವಂಥವ್ರು ಅಥವಾ ಅದನ್ನು ಸೇದುವಂಥವ್ರು, ಅವರಿಗೆ ಇವತ್ತಿಂದ ನೀವು ಆ ಮಾಹಿತಿಯನ್ನು ತಲುಪಿಸ್ಬೇಕು. ಸೊ ಇನ್ಮುಂದಕ್ಕೆ ಅವರು ಅದರಿಂದ ಹೊರ ಬರುವಂತಲ್ಲಿ ನಿಮ್ಮ ಸಹಕಾರ ಬಹಳ ಮುಖ್ಯ. ಅರ್ಥ ಆಯ್ತಲ್ಲ? ಸೊ ಈಗ ಸರ್ ಕೇಳ್ತಾ ಇದ್ರು, ತಂಬಾಕು ಸೇದೋರಿಗೆ ಎಷ್ಟೆಲ್ಲ ಬೇರೆಯವ್ರಿಗೂ ಅಂತ. ಖಂಡಿತ ಬೇರೆಯವ್ರಿಗೂ ಬೇಕು. ಯಾಕೆಂದ್ರೆ ಮದ್ಯಪಾನ ಮತ್ತೊಂದು ಬೇರೆ ಹವ್ಯಾಸಗಳಲ್ಲಿ ಅಥವಾ ದುಶ್ಚಟಗಳಲ್ಲಿ ಏನಾಗುತ್ತೆ ಅಂದ್ರೆ, ಆ ವ್ಯಕ್ತಿ ಯಾರು ಅದನ್ನ ಸೇವನೆ ಮಾಡ್ತಾನೆ ಅವನಷ್ಟೇ ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಾನೆ, ಅವನು ಸಾವನ್ನಪ್ತಾನೆ. ಬಟ್ ಇದ್ರಲ್ಲಿ ಹಂಗಿಲ್ಲ. ನೀವು ಧೂಮಪಾನದ ವಿಚಾರವನ್ನು ತಗೊಂಡ್ರೆ ಧೂಮಪಾನ ಮಾಡುವ ವ್ಯಕ್ತಿಯಷ್ಟೇ ಅವನ ಪಕ್ಕದಲ್ಲಿ ಕೂತ್ಕೊಂಡು ಯಾರು ಆ ಸೇದಿ ಬಿಟ್ಟ ಹೊಗೆಯನ್ನು ತಗೊಳ್ತಾರೆ ಅವ್ರಿಗೂ ಕೂಡ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಸೊ ಹಾಗಾಗಿ ನಾವು ಅನ್ಕೊಳ್ಬೋದು, ನಾವ್ ಯಾವತ್ತೂ ಸೇದಿಲ್ಲ, ನಾವ್ ಯಾವತ್ತೂ ತಂಬಾಕು ತಿಂದಿಲ್ಲ, ಆದ್ರೂ ಕೆಲವೊಮ್ಮೆ ಅವ್ರಿಗೆ ಅನಾರೋಗ್ಯ ಬ ಆಗತ್ತೆ, ಕಾಯಿಲೆಗಳು ಬರ್ತವೆ ಅಂತ ಹೇಳಿ. ಅದಕ್ಕೆ ಕಾರಣ ಏನು? ಏನ್ ಕಾರಣ? ನಾವು ಪ್ಯಾಸಿವ್ ಸ್ಮೋಕರ್ಸ್.
ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಪ್ರಾಂಶುಪಾಲರಾದ ಉಮೇಶ್ ಅವರು, ತಂಬಾಕು ಉತ್ಪನ್ನಗಳ ಬಳಕೆಯನ್ನು ನಿಯಂತ್ರಿಸುವಲ್ಲಿ ಮೊದಲ ಹೆಜ್ಜೆ ಇಟ್ಟಿರುವುದು ಆರೋಗ್ಯ ಇಲಾಖೆ. ಆರೋಗ್ಯ ಇಲಾಖೆಯೊಂದಿಗೆ ನಾವು ಕೈ ಜೋಡಿಸಿದರೆ ಈ ನಿಟ್ಟಿನಲ್ಲಿ ತಂಬಾಕು ಉತ್ಪನ್ನಗಳ ಬಳಕೆಯನ್ನು ನಿಯಂತ್ರಿಸಬಹುದು ಎಂದು ಹೇಳಿದರು.
ಅವೇರ್ನೆಸ್, ಜಾಗೃತಿ ಅದು ಆಗಬೇಕಾಗತ್ತೆ. ಜಾಗೃತಿಗೆ ಒಂದು ಮುನ್ನುಡಿಯನ್ನು ಬರೆದಿರುವಂಥವ್ರು ಆರೋಗ್ಯ ಇಲಾಖೆ. ಅವರ ಜೊತೆಲಿ ನಾವೆಲ್ಲರೂ ಕೂಡ ಕೈ ಜೋಡಿಸಿದ್ವು ಅಂತ ಹೇಳಿದ್ರೆ ಖಂಡಿತ ಇದನ್ನು ಸಕ್ಸಸ್ನಂತ ನಾವು ತೆಗೆದುಕೊಂಡು ಹೋಗ್ಬೋದು. ಯಾರು ಆ ಒಂದು ದೀಕ್ಷೆಯನ್ನು ನಾವೆಲ್ಲ ತೆಗೆದುಕೊಳ್ತೀವಿ, ನಾವು ಏನು ನಮ್ಮ ಅಕ್ಕಪಕ್ಕದ ನಮ್ಮ ಸಮುದಾಯ, ನೆರೆಹೊರೆಯವರು ಅಥವಾ ನಮ್ಮನೆಯಲ್ಲೇ ಅದನ್ನು ಯಾರು ಅಮ್ಮನೋ ಅಪ್ಪನೋ ಅಥವಾ ಅಜ್ಜ ಅಜ್ಜಿ ಯಾರು ಬಳಸ್ತಾ ಇದ್ದಾರೆ ಅಂತಂದರೆ ಅವರಿಗೆ ತಿಳುವಳಿಕೆಯನ್ನು ಕೊಡುವಂಥ ಪ್ರಯತ್ನ ನಾವು ಮಾಡಬೇಕಾಗತ್ತೆ.
ಈ ಮಾಹಿತಿ ಕಾರ್ಯಾಗಾರದಲ್ಲಿ ಎನ್ಟಿಸಿಪಿ ಸಮಾಜ ಕಾರ್ಯಕರ್ತ ರವಿರಾಜ್, ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಶ್ರೀಮತಿ ಕರಿಬಸಮ್ಮ ಪಾಲ್ಗೊಂಡಿದ್ದರು. ಕಾಲೇಜಿನ ಕನ್ನಡ ವಿಭಾಗದ ಉಪನ್ಯಾಸಕಿ ಶ್ರೀಮತಿ ವಸುಧಾ ಚೈತನ್ಯ ಸ್ವಾಗತಿಸಿ, ವಂದಿಸಿದರು.
News Postmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.